ನಿಮ್ಮ ತೋಟದಲ್ಲೂ ಇದೇ ಥರ ನಿಮಗೆ ಏನಾದರೂ ಕುಂಚಿಗೆ ಒಣಗೋದು ಅಥವಾ ಈ ಥರ ಕುಂಚಿಗೆಗಳು ಒಣಗ್ತಾ ಇದ್ದರೆ ಇದೇನಪ್ಪ ಅಂತಂದರೆ ಇದು ಹಿಂಗಾರು ಒಣಗುವ ರೋಗ ಅಂತ ಏನು ಹೇಳ್ತಾರೆ, Inflorescence Dieback ಅಂತ ನಾವೇನು ಕರಿತೀವಿ ಇದನ್ನು. ನೋಡಿ ಯಾವ ಥರ ಇದು ಒಣಗಿದೆ ಅಂತ ಹೇಳ್ಬಿಟ್ಟು. ಈ ಒಣಗಿದ ಹಿಂಗಾರನ್ನು ನಾವು ಹಂಗೆ ಬಿಡ್ತಿದ್ದೀವಿ. ಏನಂತಂದರೆ ಇವು ಇದು ಸಾಮಾನ್ಯವಾಗಿ ರೈತರು ಇದನ್ನು ಏನು ಮಾಡ್ತಾರೆ, ಒಣಗಿ ಉದುರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಇದರಿಂದ ಏನಾಗುತ್ತೆ ಅಂತಂದರೆ ಮುಂಬರುವ ಒಂಬಾಳೆಗೆ ಅದು ಹರಡುತ್ತೆ. ಇಲ್ಲಿ ನೋಡಿ ಮೇಲ್ಗಡೆ ನೋಡ್ತಿರ್ಬೋದು, ಅದು ಹೊಸ ಕುಂಚಿಗೆ ಬಂದಿದೆ, ಅದಕ್ಕೂ ಕೂಡ ಈ ರೋಗ ಹರಡಿದೆ. ಮತ್ತು ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಹೊಸ ಹೊಸ ಬರ್ತಾ ಹೊಸ ಕುಂಚಿಗೆ ಬಂದಿದೆ, ಅದಕ್ಕೂ ರೋ ಅದಕ್ಕೂ ಕೂಡ ಈ ರೋಗ ಮುಂದೆ ಮುಂದಿನ ದಿನಗಳಲ್ಲಿ ಇದು ಹರಡುತ್ತೆ, ಈ ಈ ರೋಗ ಹರಡುತ್ತೆ. ಇಲ್ಲಿ ನೋಡಿ ಇದರಿಂದ ಏನಾಗುತ್ತೆ ಅಂತಂದರೆ ಇಲ್ಲಿ ನೋಡಿ ಅರಳುಗಳು ಯಾವ ಥರ ಉದುರಿದಾವೆ ಅಂತ ನೀವು ನೋಡ್ತಾ ಇರ್ಬೋದು. ಈ ಥರ ಉದುರೋಕ್ಕೆ ಸ್ಟಾಕ್ ಅಂತಂದರೆ ನಾವು ನೆಕ್ಸ್ಟು ಹಾರ್ವೆಸ್ಟ್ ಆದ ತಕ್ಷಣ, ಅಂದರೆ ಕೊಯ್ಲು ಆದ ತಕ್ಷಣ ಇಂಥ ಹಿಂಗಾರಗಳನ್ನು ಎಲ್ಲನೂ ಕಟ್ ಮಾಡಿಬಿಟ್ಟು ಇದನ್ನು ಸುಡ್ತಕ್ಕಂಥದ್ದು. ಇದನ್ನು ಸುಡೋದ್ರಿಂದ ಏನಾಗುತ್ತೆ, ಈ ರೋಗ ಹರಡೋದನ್ನು ನಾವು ತಡೆಗಟ್ಬೋದು. ಅಕಸ್ಮಾತ್ ನೀವೇನಕ್ಕೂ ಏನಪ್ಪ ಸ್ಪ್ರೇ ಅಂದರೆ ಕಾರ್ಬನ್ ಡೈಜಮ್ ಮತ್ತು ಮ್ಯಾಂಗೋಜಮ್ ಅಂತ ಒಂದು ಕಾಂಬಿ ಪ್ರಾಡಕ್ಟ್ ಬರುತ್ತೆ, ಅದನ್ನು ನಾವು ಸ್ಪ್ರೇ ಮಾಡ್ಬೋದು.